Hey guys. ಥು, ಯಾಕೋ? No. Hey guys, hi, good afternoon. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಇವಾಗ ಇವಾಗ ಸ್ವಲ್ಪ ಹುಷಾರಾಗ್ತಾ ಇದ್ದೀನಿ, ಬಟ್ ಕಂಪ್ಲೀಟಾಗಿ ಹುಷಾರಾಗಿಲ್ಲ. ಗೈಸ್, ಜಸ್ಟ್ ನಾವು ಸ್ನಾನ ಮಾಡ್ಕೊಂಡು ಬಂದೆ. ಈಗ ಹೊರಗೆ ಹೋಗಬೇಕು. ಇವತ್ತೇನು ಗೊತ್ತಾ? ಅಮಾವಾಸ್ಯೆ ಗೈಸ್. ಗೈಸ್ ನೋಡಿ, ಚಿಂಟು ಫಾರ್ಮಲ್ಸ್ ಹಾಕೋತಾ ಇದ್ದಾನೆ. ಆ್ಯಂಡ್ ಇವತ್ತು ಸಂಡೇ ಬೇರೆ ಗೈಸ್, ನಾನ್ ವೆಜ್ ಡೇ ಬೇರೆ ಅಲ್ಲ. ಮತ್ತು ನಾನ್ ವೆಜ್ ತಿನ್ಬಿಟ್ರೆ ಪೂಜೆ ಎಲ್ಲ ಮಾಡೋಕ್ಕಾಗಲ್ಲ. ಹಾಗಾಗಿ ಬೇಗ ಬೇಗ ಸ್ನಾನ ಮಾಡಿಕೊಂಡು ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ನೋಡಿ, ಬಿಂದಿ ಸಹ ಇಟ್ಟಿದ್ದೀನಿ. ಬನ್ನಿ ಹೋಗೋಣ, ಆಮೇಲೆ ಮಾತಾಡೋಣ ಕಾರಲ್ಲಿ ಹೋಗ್ತಾ ಹೋಗ್ತಾ. ಹ್ಞೂ.
ಕಾರಲ್ಲ.
ಹ್ಞೂ. ಇವತ್ತು ಅಮಾವಾಸ್ಯೆ ಇದೆ, ಸೊ ರೆಸಾರ್ಟ್ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಇದ್ದೀನಿ. ಅದಕ್ಕೆ ಹೂವು ಎಲ್ಲ ತೊಗೊಬಂದಿದ್ದೀನಿ ಮತ್ತು ದೃಷ್ಟಿ ದಾರನೂ ತೊಗೊಬಂದಿದ್ದೀನಿ. ಸೊ ಚಿಂಟುನು ಸಹ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದಾನೆ. ನಾನು ಸಹ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಈಗ ಹೊರಟಿದ್ದೀವಿ. ಮನೇಲಿ ಆಮೇಲೆ ಪೂಜೆ ಮಾಡ್ತೀನಿ. ಈಗ ಫಸ್ಟು ರೆಸಾರ್ಟ್ ಹತ್ರ ಹೋಗ್ಬಿಟ್ಟು ಬರ್ತೀನಿ. ಗಾಡಿಗಳಿಗೆಲ್ಲ ನೆನ್ನೆನೇ ಪೂಜೆ ಮಾಡಿದ್ವು, ನೆನ್ನೆನೂ ಅಮಾವಾಸ್ಯೆ ಇತ್ತು. ಇವತ್ತು ರೆಸಾರ್ಟ್ ಹತ್ರ ಹೋಗಿ ಪೂಜೆ ಮಾಡಿ ಬರೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಗೈಸ್, ಏನು ಶೆಕೆ ಆಗ್ತಾ ಇದೆ ಗೊತ್ತಾ?
ಯಾಕಾದ್ರೂ ಶರ್ಟ್ ಹಾಕೊಂಡು.
ಬನ್ನಿ ಹೋಗೋಣ. ಬೇರೆ ಕಡೆ. ಅದಕ್ಕೆ ಏನು ಮಾಡ್ಬಿಡೋಣ ಚಿಟ್ಟು, ಅಲ್ಲಿ ಸೀಲಿಂದು ಇದಿದೆ, ಫ್ಲೆಕ್ಸಿಂದು.
ಮೊಬೈಲ್ ಹೋಲ್ಡರ್ ತೊಗೊಂಡಿದ್ವಲ್ಲ ಗೈಸ್, ಅಲ್ಲಿ ಅಂಟಿಸಿದ್ವಲ್ಲ ಗೈಸ್, ಅದು ಬಿದ್ದು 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 ಹೋಗ್ತಾ ಇದೆ ಗೈಸ್. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ನೋಡಿ.
ಪಟ್. Finally 1000 km. ಎಲ್ಲಿ ಇಟ್ಟಿರ್ತಾ ಇದೆಯಾ ಅಪ್ಪಿ? ಕೊಡು. ಏನು ಡಿಸ್ಪ್ಲೇನೆ ಕಾಣ್ತಾ ಇಲ್ಲ.
ಎಲ್ಲಿಂದ?
ಗೈಸ್, ನಾನು ಕಾರ್ ತೊಗೊಂಡಿದ್ದು ಏಪ್ರಿಲ್ 14 ಅನ್ಸುತ್ತೆ. ಇವತ್ತಿಗೆ 1000 ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ದೀನಿ. ಎಷ್ಟು ತಿಂಗಳಾಯಿತು guys? April, May, June, July, August, September. Oh my God, ನಂಬಕ್ಕೆ ಆಗ್ತಾ ಇಲ್ಲ ಅಲ್ಲ, ಎಷ್ಟು ಕಮ್ಮಿ ಓಡಿಸಿದ್ದೀನಿ.
ಗೈಸ್ ನೋಡಿ, ಹೂವು ಎಷ್ಟು ಚೆನ್ನಾಗಿರೋ ತಂದಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು ಕಲರೆಲ್ಲ, ಸೊ ಅದಕ್ಕೆ ತಂದೆ.
ಪೂಜೆ ಮಾಡೋಕ್ಕೂ ಮುಂಚೆ ಅಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ.
ಗೈಸ್, ಪೂಜೆ ಮಾಡಿದೆ, ಭಕ್ತಿಯಿಂದ ಬೇಡ್ಕೊಂಡು ಪೂಜೆ ಮಾಡಿ ಈಗ ಹೊರಡ್ತಾ ಇದ್ದೀನಿ. ಈಗ ಮನೆಗೆ ಹೋಗಿ ಮನೇಲಿ ಪೂಜೆ ಮಾಡಬೇಕು. ಮನೇಲಿ ಇನ್ನೂ ಪೂಜೆ ಮಾಡಿಲ್ಲ. ಸೊ ಬನ್ನಿ, ಬೇಗ ಬೇಗ ಹೋಗೋಣ.
ಡ್ಯಾಶ್ಬೋರ್ಡ್ ಮೇಲೆ ಮೊಬೈಲ್ ಹೋಲ್ಡರ್ ಇಟ್ಟಿದ್ದೆ ಅಲ್ಲ, ಅದು ಈಗ ಬಿದೋಗಿದೆ. ಸೊ ಹಾಗಾಗಿ ನಾನು ಕೈಯಲ್ಲೇ ಇಟ್ಕೊಂಡು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ನಮ್ಮ ಚಿಂಟುಗೆ ಕ್ಯಾಪ್ಚರ್ ಮಾಡಿಕೊಡು ಅಂದರೆ ಆಗಲ್ಲ ಅಂದ. ಹಾಗಾಗಿ ನೋಡಿ, ಅವನಿಗೆ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಎಲ್ಲೋದ್ರೂ ಪುಸುಕ್ ಪುಸುಕ್ ಅಂತ ಮಲ್ಕೋತಾನೆ. ನೋಡಿ, ನನ್ನ ಕೈ ಹಿಡ್ಕೊಂಡು ಮಲ್ಕೊಂಡಿದ್ದಾನೆ.
ಇಲ್ಲಿ ನೋಡಿ ಗೈಸ್, ನನ್ನ ಕೈ ಹಿಡ್ಕೊಂಡು ಇಲ್ಲೂ ನನ್ನ ಜೀವ ತಿಂತಾನೆ ನೋಡಿ. ಗೈಸ್, ರೆಸಾರ್ಟಿಂದ ಬಂದು ಊಟ ಮಾಡಿ ಸ್ವಲ್ಪ ಹೊತ್ತು ಈಗ ಮಲ್ಕೊಂಡಿದ್ವು. ಈಗ ಜಸ್ಟ್ ಅದು ಫೇಸ್ ವಾಶ್ ಮಾಡಿಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಎಷ್ಟು ಚೇಂಜಸ್ ಆಗೋಗಿದೆ, ನನಗೆ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಯಾಕೆ ಕ್ಯಾಪ್ಚರ್ ಮಾಡಬೇಕು ಅಂತ ಫೀಲ್ ಆಗ್ತಾ ಇದೆ. ಏನು ಕ್ಯಾಪ್ಚರ್ ಮಾಡಲಿ, ಏನು ಮಾಡಲಿ ಅಂತ ಫೀಲ್ ಆಗ್ತಾ ಇದೆ. ಶ್ವೇತಾ, ಸ್ವಲ್ಪ ಆ್ಯಕ್ಟಿವ್ ಆಗು, ಮಾತಾಡು ಮಾತಾಡು, ಎಲ್ಲ ಸರಿ ಹೋಗುತ್ತೆ. ಬನ್ನಿ ಕೆಳಗೆ ಹೋಗೋಣ. ಇವತ್ತು ಎಷ್ಟು ಬಟ್ಟೆ ಒಗೆದು ಹಾಕಿದ್ದೀನಿ, ಅದನ್ನೇ ತಗೊಬರಬೇಕು. ಮತ್ತು ಚಿಂಟುಗೆ ಸ್ವಲ್ಪ ಹಾಲು ಕೊಡೋಣ, ಆಮೇಲೆ ನಾನು ಸ್ವಲ್ಪ ಕಾಫಿ ಮಾಡ್ಕೊತೀನಿ.
ನಂಗೆ ಹಾಲು ಬೇಡ ಇವತ್ತು, ಕಾಫಿ ಕುಡಿತೀನಿ.
ಏಕೆ, ನೀನೇ ಮಾಡ್ಕೋತೀಯಾ? ಮಾಡ್ಕೋಬ.
ನೀನೇ ಮಾಡ್ಕೊಳ್ಳು.
ನಾನು ಮಾಡಿದ್ದು ಸ್ಟ್ರಾಂಗ್ ಆಗತ್ತೆ, ನಿಂಗೆ ಕುಡಿಯಲ್ಲ. ನೀನು ಮಾಡ್ಕೋತೀಯಾ? ಸರಿ, ಕಾಫಿನೇ ಮಾಡ್ಕೋಬಾ. ಚಿಂಟುಗೂ ಕಾಫಿ ಬೇಕಂತ, ಅವನಿಗೂ ಸಹ ಕಾಫಿ ಮಾಡಿಕೊಡೋಣ. ನಾನು ಮಾಡಿಕೊಡಲ್ಲ, ಮಾಡ್ಕೊ ಅಂತ ಹೇಳ್ತೀನಿ ಗೈಸ್, because ಅವನಿಗೆ ತುಂಬ ಲೈಟ್ ಕಾಫಿ ಬೇಕು. ಅಷ್ಟು ಲೈಟ್ ಮಾಡೋಕ್ಕೆ ಬರಲ್ಲ ನನಗೆ.
ಇಲ್ಲ, ನಾನು ಕಾಫಿ ಪುಡಿ ಹಾಕಿ ಕೊಡ್ತೀನಿ, ನೀನು ಮಾಡು.
ಬನ್ನಿ ಹೋಗೋಣ. ಫುಲ್ ಸೋಮಾರಿತನ ಆಗ್ಬಿಟ್ಟಿದೆ, ಏನು ಬೇಡ ಅನ್ಸೋ ಅಷ್ಟು.
ಇನ್ಮೇಲೆ ನಾವು ಡೈಲಿ ಬ್ಯಾಡ್ಮಿಂಟನ್ ಆಡೋದ?
ನೆಟ್ಟು ಗಿಟ್ಟು ಕಟ್ಟೋದು ಅವೆಲ್ಲ ಏನೂ ಇಲ್ಲ.
ಯಾಕೆ?
ಎಲ್ಲ ಒಂದಿನ ಚಂದ, 2 ದಿನ ಚಂದ. ಬನ್ನಿ ಗೈಸ್, ಹೋಗೋಣ. ಬಟ್ಟೆ ಎತ್ಕೊಳ್ಳೋಣ ಫಸ್ಟು.
ಇದೆಯಲ್ಲ, ಸಣ್ಣ ಐತೆ.
ಬಟ್ಟೆ ಎತ್ಕೊಂಡು ಬೇರೆ ಕೆಲಸ ಮಾಡೋಣ.
ಇದು ಈಗಲೇ ಬೇಕು.
ಎಕ್ಲಾ?
ಎಸ್.
ಗೈಸ್, ಚಿಂಟು ಕಾಫಿ ಮಾಡ್ತಾ ಇದ್ದಾನೆ ಚಿಂಟುಗೋಸ್ಕರ. ಚಿಂಟು ಕಾಫಿ ಮಾಡ್ತಾ ಇದ್ದಾನೆ. ನಾನು ಬಟ್ಟೆ ಎತ್ಕೊಳ್ಳೋಣ ಅಂತ ಬಂದೆ. ಬನ್ನಿ, ನೋಡ್ತೀರಾ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ? ನೋಡಿ, ಎಷ್ಟು ಬಟ್ಟೆ ಒಗ್ದಿದ್ದೀನಿ. ಅಲ್ಲಿ ಸ್ವಲ್ಪ. ಇವತ್ತು ಮಳೆ ಬಂದಿಲ್ಲ ಗೈಸ್. ಸ್ವಲ್ಪ ಬಟ್ಟೆ ಪರವಾಗಿಲ್ಲ, ಡ್ರೈ ಆಗಿದೆ. ಇದನ್ನು ತೊಗೊಂಡೋಗಿ ಮತ್ತೆ ಅಟ್ಟದ ಮೇಲೆ ಹಾಕಬೇಕು. ಫುಲ್ ಬಟ್ಟೆ ಡ್ರೈ ಆಗಿಲ್ಲ, ಅರ್ಧಂಬರ್ಧ ಆಗಿದೆ. ಈ ಬಕೆಟಲ್ಲಿ ಹಾಕ್ಕೊಂಡು ಹೋಗೋಣ. ಚಿಂಟು ಕಾಫಿ ಮಾಡ್ಕೊಂಡಿದ್ದಾನೆ. ಪುಟ್ಟ, ಬಿಸಿ ಬಿಸಿದ್ ಕುಡಿಬೇಕು, ಇಷ್ಟು ಬೆಚ್ಚ ಮಾಡ್ಕೋಬಾರ್ದು. ಹ್ಞೂ, ಸಾಕು, ಕುಡಿ. ನೋಡಿ ಎಷ್ಟು ಚಂದ ಕಾಣ್ತಾ ಇದೆ. ತಾಳ. ನೋಡಿ ಎಷ್ಟು ಚಂದ ಕಾಣ್ತಾ ಇದೆ ಹ್ಯಾಟ್. ಗೈಸ್, ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ. ತುಂಬ ದಿನ ಆಗಿತ್ತು. ಇದು ಬ್ರೂ ಕಾಫಿ ಅಲ್ಲ, ಮಾಲ್ಗುಡಿ.
ಸೌಂಡ್ ಬರ್ತಿದೆ, ಇದು ಹೆಂಗ್ ಸರಿ ಮಾಡೋದು?
ಹುಷಾರು.
ಹಾ?
ಏನಿಲ್ಲ, ಹುಷಾರು.
ಇಲ್ಲಿ ಸೌಂಡ್ ಬರುತ್ತೆ. ಗೇಟ್ ಆದ್ರೂ ತೆಕ್ಕೊಡು.
ಹುಷಾರು, ಕೆಮ್ಮಿದೆ ಮತ್ತೆ. ಆ ಕಡೆ ಈ ಕಡೆ ನೋಡ್ಬೇಡ ಅಪ್ಪಿ. ನಿಧಾನ ಹೋಗು.
ಬಾಯ್.
ಬಾಯ್. ಒಂದೆರಡು ರೌಂಡ್ ಹೊಡೆದ್ಬಿಟ್ಟು ಬಾ. ಬಾಯ್.
ಇವತ್ತು ಚಿಂಟುಗೆ ಮತ್ತು ಅವ್ರ ಪಪ್ಪಾಗೆ ಸೀಬೆಹಣ್ಣು ಮತ್ತು ಪಪಾಯ ಹಣ್ಣು ಕಟ್ ಮಾಡಿ ಇಟ್ಟಿದ್ದೀನಿ. ನೋಡಿ ಎಷ್ಟು ಸ್ವೀಟಾಗಿದೆ ಗೊತ್ತಾ ಪಪಾಯ ಮತ್ತು ಸೀಬೆ ಎರಡೂ.
ಗೈಸ್, ಇವತ್ತು ಸ್ನ್ಯಾಕ್ಸಿಗೆ ಚಿಂಟುಗೆ ಪಪಾಯ.
ಇದ್ರ ಜೊತೆ?
ಕಾಫಿ ಕುಡ್ದ ಆಲ್ರೆಡಿ.
ಇದ್ರ ಜೊತೆ?
ಇದ್ರ ಜೊತೆ ಏನು, ಪಪಾಯ ಅಷ್ಟೇ.
ನಂಗೇನಾದ್ರು ಬೇಕಲ್ಲ ಇದ್ರ ಜೊತೆ.
Only healthy food.
ಆಯ್ತು, ಹೆಲ್ದಿನೇ ಏನಾದರೂ ಬೇರೆ ಕೊಡು ಇದ್ರ ಜೊತೆಗೆ.
ಫಸ್ಟ್ ಇದನ್ನು ತಿನ್ನು, ಆಮೇಲೆ will see.
ಯಾಕೆ ಸೀಬೇಕು? ಸೀಬಾರ್ದು. ಆಯ್ತು, ಬೇರೆ ಆಫ್ ಮಾಡು, ಆಫ್ ಮಾಡಿ ನೋಡಿ ಸಾಕು.
ಚಿಂಟುಗೆ ಮತ್ತೆ ಹೊಟ್ಟೆ ಹಸಿತಾ ಇರ್ತಾನೆ, ಅದಕ್ಕೋಸ್ಕರ ಅವನು ಹಾಫ್ ಬಾಯ್ಲ್ ಎಗ್ ಆಮ್ಲೆಟ್ ಮಾಡ್ಕೊತಾ ಇದ್ದಾನೆ. ಅವ್ರ ಪಪ್ಪಂಗೂ ಸಹ ಮಾಡಿಕೊಡ್ತಾ ಇದ್ದಾನೆ.
Break it.
ಸಕ್ಕ ಜಾಸ್ತಿ ಗಟ್ಟಿ ಇದೆ ಇದು.
Good morning guys. ಈಗ ಜಸ್ಟ್ ಎದ್ದು ಬಂದೆ. ಇವತ್ತು 6 ಗಂಟೆಗೆ ಎದ್ದೆ ಗೈಸ್. ಇವತ್ತು ದಸರಾ ಹಬ್ಬದ ಸ್ಟಾರ್ಟಿಂಗ್ ಡೇ. ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿ ಹಬ್ಬ ಗೈಸ್. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ನನಗೂ ಒಳ್ಳೇದು ಮಾಡಲಿ, ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ. ಕೆಟ್ಟದ್ದೆಲ್ಲ ನಾಶ ಆಗಲಿ, ಒಳ್ಳೇದಕ್ಕೆಲ್ಲ ಜಯ ಆಗಲಿ. ತುಂಬ ಕೆಲಸ ಇದೆ ಗೈಸ್ ಇವತ್ತು. ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದೇ ಗೊತ್ತಿಲ್ಲ. ನಿದ್ದೆನೇ ಬರಲಿಲ್ಲ. 4 ಗಂಟೆಗೆ ಎಚ್ಚರ ಆಯಿತು. ಆದರೂ ಹಾಗೆ ಮಲ್ಕೊಂಡಿದ್ದೆ. ಈಗ ಎದ್ದು ಬಂದಿದ್ದೀನಿ. ಮನೆ ಕೆಲಸ ಬಿಟ್ಟು ರೆಸಾರ್ಟಲ್ಲಿ ತುಂಬ ಕೆಲಸ ಇದೆ. ಇವತ್ತು ಲೈಟಿಂಗ್ಸ್ ಅವರೆಲ್ಲ ಬರ್ತಾ ಇದ್ದಾರೆ. ಆ್ಯಂಡ್ ಸೊ ಮೇಂಟೆನೆನ್ಸ್ದೇ ತುಂಬ ಇದೆ ಗೈಸ್. ಎಷ್ಟು ಮಾಡಿಸಿದ್ರು ಮುಗೀತಾನೇ ಇಲ್ಲ. ಓ ಮೈ ಗಾಡ್, ಲೈಟಿಂಗ್ಸ್ ಇದೆ, then ಶೀಟ್ಸಿಂದೆಲ್ಲ ಇದೆ, ಮತ್ತು ಗೇಟಿಂದ ಸ್ವಲ್ಪ ಸರಿ ಮಾಡಿಸೋದಿದೆ. ಆಮೇಲೆ ಒಂದು what you call ಡ್ರೈನೇಜ್ದು ಇದು ಮಾಡಿಸ್ತಾ ಇದ್ದೀವಿ, ಪಿಟ್. ಸೊ ಅದ್ರದ್ದು ಇದೆ, ತುಂಬ ಕೆಲಸ ಇದೆ. ಮತ್ತು CC ಕ್ಯಾಮಿನ ಕೆಲಸ ಇದೆ. ಎಲ್ಲರೂ ಇವತ್ತೇ ಬರ್ತೀನಿ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ ಯಾರು ಬರ್ತಾರೆ ಯಾರು ಬಿಡ್ತಾರೆ ಅಂತ. ನಾನಂತೂ ಆ ಟೈಮಿಗೆ ಪ್ರಿಪೇರ್ ಆಗಿ ಹೋಗಬೇಕು. ಜೊತೆಗೆ ನಮ್ಮ ಚಿಂಟು, ನಂಗೆ ಅವನದೇ ಒಂದು ದೊಡ್ಡ ಯೋಚನೆ. ಅವನಿಗೆ ಕರೆಕ್ಟ್ ಟೈಮಿಗೆ ಊಟ ತಿಂಡಿ ಮಾಡಲಿಲ್ಲ ಅಂದರೆ ಅವನು ಹುಷಾರು ತಪ್ತಾನೆ. ಸೊ ಅವನನ್ನು ಚೆನ್ನಾಗಿ ನೋಡ್ಕೋಬೇಕು. ಈ ಮಧ್ಯ ಅವನೊಬ್ಬನೇ ನನಗೆ ಇರೋದು. ನಮ್ಮ ಚಿಂಟು ಬಿಟ್ಟರೆ ನನಗೆ ಯಾರೂ ಇಲ್ಲ. ನೆನೆಸ್ಕೊಂಡಂಗೆಲ್ಲ ಅಳು ಬರುತ್ತೆ ನನಗೆ. ನನ್ನ ಮಗನ ಚೆನ್ನಾಗಿ ನೋಡ್ಕೋಬೇಕು. ಅವ್ನು ಸಫರ್ ಮಾಡಿರೋದು ನೋಡಿದ್ರೆ ಏನಂತೀರೋ ಪಾಪ ಮಗು ಸಖತ್ತು ಸಫರ್ ಮಾಡಿದ್ದಾನೆ. ಈಗಲೂ ಸಹ ಅವನಿಗೆ ತುಂಬ ಸುಸ್ತು ಎಲ್ಲ ಇದೆ, ಬಟ್ ಆದರೂ ಓಕೆ, ಈಗ ಸ್ವಲ್ಪ ಹುಷಾರಾಗಿದ್ದಾನೆ. ಜೊತೆಗೆ ಎಕ್ಸಾಮ್ ಬೇರೆ ಅವನಿಗೆ ಬಂದ್ಬಿಡ್ತು. ಅವನಿಗೆ ಎಲ್ಲ ಭಯಗಳು, ಹುಷಾರು ತಪ್ಪಿದ್ದು ಎಲ್ಲ ಒಟ್ಟೊಟ್ಟಿಗೆ ಆಗ್ಬಿಡ್ತು. ಪಾಪ ಮಗು. ನನ್ನ ಮಗುನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಗೊತ್ತಿಲ್ಲ, ಅವನಂದ್ರೆ ನನಗೆ ಪ್ರಾಣ. ಬನ್ನಿ ಹೋಗೋಣ, ಬೇಗ ಬೇಗ ಕೆಲಸ ಮಾಡೋಣ. ಎಲ್ರಿಗೂ ಒನ್ಸ್ ಅಗೇನ್ ಹ್ಯಾಪಿ ನವರಾತ್ರಿ. ಇತ್ತೀಚೆಗೆ ನಂಗೆ ಏನು ಮಾತಾಡೋಕ್ಕೂ ಆಗ್ತಾ ಇಲ್ಲ. ಮಾತೆತ್ತಿದ್ರೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಅದಕ್ಕೆ ವ್ಲಾಗ್ಸ್ ಮಾಡೋದೇ ಬಿಟ್ಬಿಟ್ಟಿದ್ದೆ. ಇವತ್ತು ತಿಂಡಿಗೆ ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ ಮಾಡೋಣ ಅಂತಿದ್ದೀನಿ. ಮತ್ತು ಸಾರಿಗೆ ಉಪ್ಸಾರು ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಬನ್ನಿ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗೋಣ.
ಆಲ್ರೆಡಿ ಎಲ್ಲದಕ್ಕೂ ಪ್ರಿಪ್ರೇಷನ್ಸ್ ಮಾಡ್ತಾ ಇದ್ದೀನಿ. ಸ್ಟವ್ ಮೇಲೆ ಬೇಳೆ ಮತ್ತು ಹಸಿಮೆಣ್ಸಿನ್ಕಾಯಿನ ಬೇಯಿಸೋಕೆ ಇಟ್ಬಿಟ್ಟು ಬಂದಿದ್ದೀನಿ. ಸೊ ಅದು ಕುಕ್ಕರ್ ಕೂಗ್ತಾ ಇದೆ. ಚಪಾತಿ ಮಾಡೋಕ್ಕೆ, what you call, ಚಪಾತಿಗೆ ಗಂಜಿ ಮಾಡಿಟ್ಬಿಟ್ಟು ಬಂದಿದ್ದೀನಿ. ಮತ್ತು ಬಿಸಿನೀರು ಕಾಯಕ್ಕೆ ಇಟ್ಬಿಟ್ಟು ಬಂದಿದ್ದೀನಿ. ನೀರು ಕಾದಿದೆ, ಸಾಕು ಅನಿಸುತ್ತೆ ಅಲ್ಲ, ಆಫ್ ಮಾಡೋಣ. ಚಪಾತಿಗೂ ರೆಡಿ ಮಾಡಿದ್ನಿ. ಗೈಸ್, ಕ್ಯಾರೆಟ್ ಪಲ್ಯ ರೆಡಿ ಆಯಿತು, ಸಾರು ಸಹ ರೆಡಿ ಆಗಿದೆ. ಇವಾಗ ಚಪಾತಿ ಮಾಡಬೇಕು. ಎಲ್ಲವುದು ಬೇಗ ಬೇಗ ಮಾಡ್ತಾ ಇದ್ದೀನಿ.
ಚಿಂಟು ಇನ್ನೂ ಮಲ್ಕೊಂಡಿದ್ದಾನೆ, ಅವನಿಗೆ ನೀರು ಕೊಟ್ಬಿಟ್ಟು ಎದ್ದೊಳ್ಸೋಣ ಬನ್ನಿ.
ಗೈಸ್, ತಿಂಡಿ ರೆಡಿ ಆಗಿದೆ. ಚಿಂಟು ಸಹ ಸ್ಕೂಲಿಗೆ ರೆಡಿ ಆಗಿದ್ದಾನೆ. ಅವನಿಗೆ ಹೋಗಿ ತಿಂಡಿ ತಿನ್ಸೋಣ. ಇನ್ನೂ ರಜಾ ಕೊಟ್ಟಿಲ್ಲ ಗೈಸ್, ಸೆಕೆಂಡ್ ಸೆಮಿಸ್ಟರ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಯಾವಾಗ ರಜಾ ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ, ನೋಡಬೇಕು. ಗೈಸ್, ಟೈಮ್ ಬಂದು 11 ಗಂಟೆ ಆಗಿದೆ. ಬಟ್ಟೆ ಎಲ್ಲ ಒಗ್ದಾಯಿತು. ಬನ್ನಿ ತೋರಿಸ್ತೀನಿ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ. ನೋಡಿ, ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಅಮ್ಮ ಸಾಕಾಯಿತು. ಇವಾಗ ಅನ್ನ ಮಾಡಬೇಕು, ಮತ್ತು ಮೇಲ್ಗಡೆ ರೂಮನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು, ಬಾತ್ರೂಮ್ ವಾಶ್ ಮಾಡಬೇಕು, ಆಮೇಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು. ಇದಿಷ್ಟೇ ಇವತ್ತಿನ ಕೆಲಸ. ಬೇಗ ಬೇಗ ಮಾಡಿಬಿಡೋಣ ಬನ್ನಿ. ಗೈಸ್, ಜಸ್ಟ್ ನಾವು ಸ್ನಾನ ಆಯಿತು. ಇವಾಗ ಹೋಗಿ ಪೂಜೆ ಮಾಡಿಬಿಟ್ಟು ಚಿಂಟುಗೆ ಊಟ ತೊಗೊಂಡೋಗೋಣ. ಗೈಸ್, ತಕ್ಕ ಮಟ್ಟಿಗೆ ಕೆಲಸಗಳನ್ನ ಮುಗಿಸಿದ್ದೀನಿ. ಇನ್ನೂ ಬೇಜಾನಿದೆ, ಮಾಡ್ತಾಯಿದ್ರೆ ಮಾಡ್ತಾನೇ ಇರ್ತೀವಿ. ಫಸ್ಟು ಚಿಂಟು ಊಟ ತೊಗೊಂಡೋಗ್ಬೇಕು, because ಈಗ ಟೈಮ್ ಆಲ್ರೆಡಿ 12 ಗಂಟೆ 20 ನಿಮಿಷ ಆಗಿದೆ. ಅವನಿಗೀಗ ಊಟ ತೊಗೊಂಡೋಗ್ಬೇಕು, ಹಾಗೆ ಪೂಜೆ ಮಾಡಬೇಕು. ಸೊ ಇವೆರಡು ಮಾಡ್ಕೊಂಡು ಬರೋಣ, ಮಿಕ್ಕಿದ್ದು ಮುಂದೆ ನೋಡೋಣ. ಬನ್ನಿ.
ತಪ್ಪು ತಿಳ್ಕೊಬೇಡಿ, ಕೆಟ್ಟ ಮೇಲೆ ಬುದ್ಧಿ ಬಂತು ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ ಅಂತ. ಹಾಗೇನೂ ಇಲ್ಲ, ನನ್ನ ಮನಸ್ಸಿಗೆ ಅನಿಸಿದೆ ಪೂಜೆ ಮಾಡಬೇಕು ಅಂತ, ಅದಕ್ಕೋಸ್ಕರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಪೂಜೆ ಎಲ್ಲ ಮಾಡಿಕೊಂಡು ಸ್ಕೂಲ್ ಹತ್ರ ಹೋಗಿ ಚಿಂಟುಗೆ ಊಟ ಮಾಡಿಸಿ ಮತ್ತೆ ಅವನನ್ನು ಸ್ಕೂಲಿಗೆ ಬಿಟ್ಟು ನಾನಿವಾಗ ರೆಸಾರ್ಟ್ ಕಡೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ.
ಮತ್ತೆ ಅವನಿಗೆ ಫೋನ್ ಮಾಡಿ.
ಗೈಸ್, ಇವತ್ತು ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿದೆ. ಅಮ್ಮ ಮಗ ಇಬ್ಬರು ಬ್ರೆಡ್ ಜಾಮ್ ತಿಂದ್ವು.
ಹಣೆ ಬರ ನನ್ನ ಹಣೆ ಬರ.
ಹಣೆ ಬರ ಏನು?
ಆಯ್ತು, ಸುಮ್ಮನೆ.
ಬ್ರೆಡ್ ಜಾಮ್ ತಿಂದ್ವು. ಅವನಿಗೊಂದು ಲೋಟ ಹಾಲು ಕೊಟ್ಟೆ, ನಾನು ಸ್ವಲ್ಪ ಕಾಫಿ ಕುಡಿದೆ. ಸೊ ಇವತ್ತಿನ ಸ್ನ್ಯಾಕ್ಸ್ ಮುಗೀತು. ಆ್ಯಂಡ್ ಈಗ ಬೇರೆ ಕೆಲಸ ಮಾಡಬೇಕು, ತುಂಬಾ ಇದೆ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಗೈಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys.